ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಹಳಷ್ಟು ಜನರಿಗೆ ವಾಸ್ತುವಿನ ಬಗ್ಗೆ ಭಯಂಕರವಾದಂಥ ಭಯ ತುಂಬಿಕೊಂಡಿದೆ. ಅವರಿಗೆ ಕೆಲವು ದಿಕ್ಕುಗಳು ದಿಕ್ಕು ತಪ್ಪಿಸುತ್ತಾ ಇವೆ. ಆದರೆ ಆ ದಿಕ್ಕುಗಳಿಗೆ ನಾವು ಹೆದರುತ್ತಿದ್ದೇವೆ, ಆ ದಿಕ್ಕುಗಳು ನಮ್ಮನ್ನು ದಿಕ್ಕು ತಪ್ಪಿಸುತ್ತವೆ ಎಂಬಂತಕ ಎಂಬ ಚಿಂತನೆ ಅವರಲ್ಲಿ ಇಲ್ಲವಾಗಿದೆ. ಯಾವುದೋ ಒಬ್ಬ ಮೂರು ಕಾಸಿನ ವ್ಯಕ್ತಿಯೊಬ್ಬ ಬಂದು ಈ ದಿಕ್ಕಿಗೆ ನಿಮ್ಮ ಬಾಗಿಲು ಇಡಬಾರ್ದಾಗಿತ್ತು, ಈ ದಿಕ್ಕಿಗೆ ನಿಮ್ಮ ಕಿಟಕಿ ಇಡಬಾರ್ದಾಗಿತ್ತು, ಈ ದಿಕ್ಕಿಗೆ ನೀವು ಬೆಡ್ರೂಮನ್ನು ಮಾಡಬಾರ್ದಾಗಿತ್ತು, ಅಥವಾ ಈ ದಿಕ್ಕಿಗೆ ಇಂಥ ದಿಕ್ಕಿಗೆ ನಿಮ್ಮ ಬೋರ್ವೆಲ್ ಕೊರೆಸಬಾರ್ದಾಗಿತ್ತು, ಹಾಗಾಗಿ ನಿಮ್ಮ ಬೋರ್ವೆಲ್ ಬೋರ್ವೆಲ್ನ ಪ್ರ ಸಮಸ್ಯೆ ಆಗಿದೆ, ಅಥವಾ ಈ ಕಡೆ ಮುಖ ಮಾಡಿ ಇಟ್ಟುದ್ರಿಂದಲೇ ನಿಮಗೆ ಆರ್ಥಿಕವಾಗಿ ನಷ್ಟದಲ್ಲಿದ್ದೀರಿ, ಅಥವಾ ಈ ಕಡೆಯೇ ನಿಮ್ಮ ಬೆಡ್ರೂಮ್ ಮಾಡಿ ಮಾಡಿದ ಮಾಡಿರೋದ್ರಿಂದ ನಿಮ್ಮ ದಾಂಪತ್ಯ ಜೀವನ ಸರಿ ಇಲ್ಲ, ಈ ಕಡೆ ನೀವು ಬಾತ್ರೂಮ್ ಮಾಡಿರೋದ್ರಿಂದ ನಿಮ್ಮ ಮಗನ ವಿದ್ಯಾಭ್ಯಾಸ ಕುಂಠಿತಗೊಂಡಿದೆ, ಹೀಗೆ ನಾನಾ ನಮೂನಿ ನಮೂನೆಯ ನಾನಾ ಸಮಸ್ಯೆಗಳನ್ನು ಹೊತ್ತುಕೊಂಡು ನಿಮ್ಮ ನಡುವೆ ನಿಮ್ಮ ಮನೆಗೆ ಕೆಲವು ಜನ ಪ್ರಳಯಾಂತಕರು ಬರ್ತಾರೆ. ಈ ಬಗ್ಗೆ ನಾವು ನೀವು ಹುಷಾರಾಗಿರಬೇಕು. ಯಾವ ದಿಕ್ಕುಗಳು ನಿಮಗೆ ಏನು ಮಾಡೋದಿಲ್ಲ. ಯಾವ ದಿಕ್ಕುಗಳು ಏನು ಯಾಕೆ ಮಾಡೋದಿಲ್ಲ ಅಂದರೆ, ಈ ನಮ್ಮ ನಾವು ವಾಸಿಸತಕ್ಕಂಥ ವಿಶ್ವ, ಈ ಭೂಮಿ ಏನಿದೆಯಲ್ಲ, ಭೂಮಿಗೆ ದಿಕ್ಕುಗಳಿಲ್ಲ. ಆ ಭೂಮಿ ಇರೋದು ಗೋಲಾಕಾರದಲ್ಲಿ. ಆ ಕಾರಣಕ್ಕಾಗಿ ಬಸವಣ್ಣವರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅಂತ ಹೇಳಿದರು. ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ, ಈ ಥರ ಕ ಪರಿಕಲ್ಪನೆಯ ಭೂಮಿ ನಮ್ಮದು. ಆದರೆ ನಮಗೇನಾಗಿದೆ ಅಂತಂದರೆ, ಈ ಯುವಕಗಳು ಕೂಡ ಇದು ಕಲ್ ಪರಿಕಲ್ಪನೆ, ಹಿಂದಿನ ಪರಿಕಲ್ಪನೆ, ಸನಾತನ ವಾದಿಗಳ ಒಂದು ಪರಿಕಲ್ಪನೆ ಇದು. ಈ ದೇಶ ಈ ಈ ಈ ಭೂಮಿಗೆ ಅಷ್ಟ ದಿಕ್ಪಾಲಕರಿದ್ದಾರೆ, ಎಲ್ಲ ದಿಕ್ಕಿಗೂ ಒಬ್ಬೊಬ್ಬ ದೇವಾನ ದೇವತೆಗಳು ಅದನ್ನು ಭುಜದ ಮೇಲೆ ಹೊತ್ತುಕೊಂಡು ಕೂತಿದ್ದಾರೆ ಅಂತ ಹೇಳಿದರು. ಆದರೆ ಇದನ್ನು ಗೆಲ್ಲಿಯೋ ಮೊಟ್ಟ ಮೊದಲ ಬಾರಿಗೆ ಇಲ್ಲ, ಭೂಮಿ ಚಪ್ಪಟಿಯಾಗಿಲ್ಲ, ಭೂಮಿ ಗುಂಡಗಾಗಿದೆ ಅಂತ ಹೇಳಿದರು. ಅಂಥ ಗೆಲಿಲಿಯನ ಆ ಸಂದರ್ಭದಲ್ಲಿ ಗಲ್ಲಿಗೆ ಏರಿಸಲಾಯಿತು. ಸತ್ಯವನ್ನು ಹೇಳಿದ್ದಕ್ಕೆ ಗಲ್ಲಿಗೆಯನ್ನು ಏರುವಂಥ ಸಂದರ್ಭ ಗೆಲಿಲಿಯವರಿಗೆ ಬಂತು. ಗೆಲಿಲಿಯೋಗೆ ಕೊನೆಗೆ ಅವತ್ತಿನ ಅರಸರು ಹೇಳಿದರು, ನೋಡಪ್ಪ, ನೀನು ಭೂಮಿ ಗುಂಡುಗಾಗಿದೆ ಅಂತ ಹೇಳಿದೆ, ಚಪ್ಪಟೆ ಆಗಿದೆ ಅಂತ ಹೇಳು, ಉಳಿತಿದ್ದೆ ನೀನು, ಗಲ್ಲಿಗೆ ಏರೋದು ತಪ್ತದೆ ಅಂತ ಹೇಳಿದರು. ಆತ ಹೇಳಿದರೆ, ನಾನು ಗಲ್ಲಿಗೆ ಏರಿಸಿದ್ರೇನು ಬಿಟ್ಟರೇನು, ಭೂಮಿ ಗುಂಡಗಿದ್ದದ್ದು ಚಪ್ಪಟೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ. ಆ ಗೆಲ್ಲಿಯನ್ನು ಅವತ್ತು ಅನುಮಾನದಿಂದ ನೋಡಂಥ ನೋಡಿದಂಥ ಜನಗಳು ಇವತ್ತು ಅದೇ ಜನಗಳು ಹೇಳ್ತಾ ಇದ್ದಾರೆ, ಭೂಮಿ ಗುಂಡಗಿದೆ, ಚಪ್ಪಟೆ ಇಲ್ಲ ಅಂತ. ಆದರೂ ನಮ್ಮ ಪರಿಕಲ್ಪನೆಯಲ್ಲಿ ಇವತ್ತಿಗೂ ಸಹಿತ ಈ ಭೂಮಿ ಭೂಮಿ ಗುಂಡೆಗೆ ಇಲ್ಲ, ಚಪ್ಪಟೆ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇವತ್ತಿಗೂ ಅಷ್ಟ ದಿಕ್ಪಾಲಕರಿದ್ದಾರೆ, ದೇವಾನ ದೇವತೆಗಳಿದ್ದಾರೆ, ಅವರು ಈ ತಮ್ಮ ಭುಜದ ಮೇಲೆ ಈ ಭೂಮಿಯನ್ನು ಹೊತ್ತುಕೊಂಡು ಕೂತಿದ್ದಾರೆ ಅಂತಕ್ಕಂಥ ಭ್ರಮೆಯಲ್ಲಿ ನಾವೆಲ್ಲ ಇದ್ದೇವೆ. ಈ ಭ್ರಮೆಯನ್ನು ನಾವು ತೆಗೆದು ಹಾಕಬೇಕು. ಯಾವ ವಾಸ್ತು ಏನೂ ಮಾಡೋದಿಲ್ಲ. ನೋಡಿ, ಎಲ್ಲೋ ಒಬ್ಬ ಗುಡಿಸಲಲ್ಲಿ ಇರ್ತಾಳೆ ಹೆಣ್ಮಗಳು, ಕುಟುಂಬ ಒಂದು ಕುಟುಂಬ ವಾಸವಾಗಿರ್ತದೆ, ಅವ್ರಿಗೆ ಯಾವುದು ದಿಕ್ಕಿರ್ತದೆ?
ಯಾವುದೋ ಒಂದು ಮುರುಕು ಮುರುಕು ಮನೆಯಲ್ಲಿರ್ತಕ್ಕಂಥ ಜನಗಳಿಗೆ ಯಾವ ದಿಕ್ಕುಗಳಿರ್ತವೆ, ಎಲ್ಲ ದಿಕ್ಕು ತಪ್ಪಿದವರು, ದಿಕ್ಕೆಟ್ಟವರು ಇದನ್ನು ನಮ್ಮ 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 ನಡುವೆ ನಿಮಗೆ ಹಾಗಿಲ್ಲ ಹೀಗಿಲ್ಲ ಅಂತ ಭಯವನ್ನು ಹುಟ್ಟಿಸ್ತಾರೆ. ಈ ಮಾನಸಿಕ ಭಯೋತ್ಪಾದಕರಿಂದ ನಾವು ದೂರ ಇರಬೇಕಾಗಿದೆ. ಒಂದು ಕಡೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿಮ್ಮಲ್ಲಿ ಜ್ಯೋತಿಷ್ಯ ಕೇಳಿಸ್ಬೇಕು, ವಾಸ್ತು ಬಗ್ಗೆ ಕೇಳಬೇಕು, ಅಥವಾ ನನ್ನ ಗಣ ತಿಥಿ ನಕ್ಷತ್ರ ವಾರಗಳ ಬಗ್ಗೆ ಕೇಳಬೇಕಂತಕ್ಕಂಥ ಭ್ರಮೆ ನಿಮ್ಮಲ್ಲಿ ಹುಟ್ಟುಕೊಳ್ಳಕ್ಕೆ ಶುರುವಾಯ್ತಂದರೆ, ಈ ಮನಸ್ಸು ನಿಮ್ಮಲ್ಲಿ ಹುಟ್ಟಿಕೊಳ್ಳಲಿಕ್ಕೆ ಶುರುವಾಯ್ತಂದರೆ, ನೀವು ದಯವಿಟ್ಟು ಮಾನಸಿಕ ಆಸ್ಪತ್ರೆಗೆ ಹೋಗಿ ಅಥವಾ ಮಾನಸಿಕ ಆಸ್ಪತ್ರೆಯನ್ನು ಆ ವ್ಯಕ್ತಿಯನ್ನು ಸೇರಿಸ್ರಿ ಅಂತ ಅನ್ನೋ ಮಾತನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಕೃತಿ ಶ್ರೇಣಿಯ ಪುಸ್ತಕದಲ್ಲಿ ವಿವರಿಸ್ತಾರೆ. ಬಸವಾದಿ ಶರಣರು ಸಹಿತ ಈ ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ, ನಿರರ್ಗಳವಾಗಿ ಮತ್ತು ಮತ್ತು ನೇರವಾಗಿ ಇವರುಗಳ ವಿರುದ್ಧ ದಾಳಿ ಮಾಡಿದ್ದಾರೆ. ಆದಾಗ್ಯೂ ಕೂಡ ನಮ್ಮಲ್ಲಿ ಭಯವಾಗಿಲ್ಲ. ಒಂದು ಕಡೆ ಇತ್ತೀಚಿನ ಒಬ್ಬ ಕವಿ ಒಂದು ಸಿನಿಮಾದಲ್ಲಿ ಒಂದು ಹಾಡನ್ನು ಬರೆದಾರೆ, ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂ ಬಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಬಿದ್ದಲ್ಲಿ ಬೀರ್ತಕ್ಕಂಥ ಒಂದು ಮರ ಬೀಜ ಮೊಳಕೆ ಹೊಡೆದು ಹೇಳ್ತದೆ, ಅದಕ್ಕೆ ಯಾವುದು ವಾಸ್ತು ಅದ? ವಾಸ್ತು ಅನ್ನೋದು ಹುಸಿ ಮಾತು, ವಾಸ್ತು ಅನ್ನೋದು ಸುಳ್ಳು. ವಾಸ್ತವ ಭಾಳ ಮುಖ್ಯವಾದ್ದು. ಯಾವ ಕಡೆ ಕಿಟಕಿ ಇಟ್ಟರೆ, ಯಾವ ಕಡೆ ಬಾಗಿಲಿಟ್ಟರೆ ನಮಗೆ ಗಾಳಿ, ಬೆಳಕು, ನೀರು ಯಥೇಚ್ಛವಾಗಿ ಸಿಗ್ತದೋ ಆ ಕಡೆ ಇಡಬೇಕೇ ಹೊರತು ಇನ್ಯಾವುದೋ ಕಡೆಗೆ ಅವಾಸ್ತವ ರೀತಿಯಲ್ಲಿ ಅಲ್ಲ. ಈಗ ಸಾಮಾನ್ಯವಾಗಿ ದೇವರ ಒಂದು ಮನೆಯನ್ನು ಕಟ್ಟಿರ್ತೀವಿ. ದೇವರ ಮನೆ ಅಥವಾ ಒಂದು ಪೂಜ್ಯನೇ ಪೂಜನೀಯವಾಗಿ ಕಾಣ್ತಕ್ಕಂಥ ಒಂದು ರೂಮಪ್ಪ. ಆ ರೂಮಿನ ಪಕ್ಕದಲ್ಲೇ ಲ್ಯಾಟ್ರಿನ್ ರೂಮ್ ಇಟ್ಟರೆ ಅದು ಸರಿ ಹೋಗೋದಿಲ್ಲ ಅಷ್ಟೇ. ಲ್ಯಾಟ್ರಿನ್ ರೂಮ್ ಎಲ್ಲಿರಬೇಕು ಅಲ್ಲಿರಬೇಕು, ಪೂಜೆ ರೂಮ್ ಎಲ್ಲಿರಬೇಕು ಅಲ್ಲಿರಬೇಕು, ಅಡಿಗೆ ಮನೆ ಎಲ್ಲಿರಬೇಕು ಅಲ್ಲಿರಬೇಕು. ಮೊದಲು ಆರಂಭದಲ್ಲಿ ಅಡಿಗೆ ಮನೆ ಇಟ್ಟು ಒಳಗಡೆನೆ ಒಳಗಡೆ ಬೆಡ್ರೂಮು ಕೆ ಹಾಲ್ ಇಟ್ಟರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಯಾವ್ಯಾವ ರೂಮುಗಳು ಎಲ್ಲೆಲ್ಲಿ ಇರಬೇಕು ಅಂತ ಅನ್ನೋದನ್ನು ನಾವು ವಾಸ್ತವಿಕವಾಗಿ ಅರ್ಥ ಮಾಡಿಕೊಳ್ಳಬೇಕು ಕೊಳ್ಳಬೇಕೇ ವಿನಃ ಯಾರದೇ ಮಾತಿಗೆ, ಯಾರದೇ ಪೊಳ್ಳು ಶಾಸ್ತ್ರಗಳಿಗೆ ನಾವು ಬಲಿಯೋಗ ಅಗತ್ಯ ಇಲ್ಲ. ಆ ಕಾರಣಕ್ಕಾಗಿ ಕುವೆಂಪು ಒಂದು ಕಡೆ ಹೇಳ್ತಾರೆ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟುದೆ ಮಗೆ ಕಟ್ಟೇನು, ಮನು ನಿನಗೆ ನೀನು. ನೋಡಿ ಎಷ್ಟು ಗಟ್ಟಿಯಾಗಿ ಧೈರ್ಯವಾಗಿ ಈ ಮಾತನ್ನು ಕುವೆಂಪುರು ನಮ್ಮ ನಮ್ಮ ನಮಗೆ ನಮಗೆಲ್ಲ ತಿಳಿಸಿ ಹೇಳ್ತಾರೆ. ಆದರೂ ಕೂಡ ನಾವು ಭಯದಿಂದ ವಾರ, ದಿನ, ತಿಥಿ, ಮಿತಿ, ವಾಸ್ತುಗಳಿಗೆ ಪಿಗ್ಗಿ ಬಿದ್ದು ನಮ್ಮ ಬದುಕನ್ನು ಅತ್ಯಂತ ನಿರಕ್ಷರ ನಿರಕ್ಷರಸ್ಥರು ಕೂಡ ಬಹುಶಃ ನಮ್ಮಷ್ಟು ಭಯಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಭಯಾನಕವಾದಂಥ ಅಥವಾ ಭಯದ ನಡುವೆ ಬದುಕತಕ್ಕಂಥ ವಾತಾವರಣವನ್ನು ಈ ಮಾನಸಿಕ ಭಯೋತ್ಪಾದಕರು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಭಯೋತ್ಪಾದಕರಿಗಿಂತಲೂ ಈ ಮಾನಸಿಕ ಭಯೋತ್ಪಾದಕರು ತುಂಬ ಡೇಂಜರ್. ಇವ್ರ ಬಗ್ಗೆ ಭಾಳ ಕೇರ್ ಆಗಿರಬೇಕು. ಇದು ಯಾವಾಗಾದರೂ ನಿಮ್ಮ ಮನಸ್ಸಿಗೆ ಹೊಕ್ಕು ತನ್ನ ಆಟ ಚೆಲ್ಲಾಟವನ್ನು ಮಾಡಬಹುದು. ಹಾಗಾಗಿ ಈ ಮಾನಸಿಕ ಭಯೋತ್ಪಾದರನ್ನು ಭಯೋತ್ಪಾದಕರು ನಿಮ್ಮ ಮನೆಗೆ ಬರದಂತೆ ತಡೆ ಹಿಡಬೇಕಾದ್ರೆ ನಿಮ್ಮ ಮನೆಯ ಗೋಡೆಯ ಮೇಲೆ, ನಿಮ್ಮ ಮನೆಯ ತಲಬಾಗಿಲ ಮೇಲುಗಡೆನೆ ಕುವೆಂಪು ಅವರ ಚಿತ್ರವನ್ನು ಹಾಕಿ, ಸ್ವಾಮಿ ವಿವೇಕಾನಂದರ ಚಿತ್ರವನ್ನು ಹಾಕಿ, ಭಗತ್ ಸಿಂಗರ ಚಿತ್ರವನ್ನು ಹಾಕಿ, ಬುದ್ಧನ ಚಿತ್ರವನ್ನು ಹಾಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿತ್ರವನ್ನು ಹಾಕಿ, ಬಸವಾದಿ ಶರಣರ ಚಿತ್ರವನ್ನು ಯಾವುದಾದ್ರೂ ಹಾಕಿ, ಈ ಮಾನಸಿಕ ಭಯೋತ್ಪಾದಕರು ನಿಮ್ಮ ಸಮೀಪ ಕೂಡ ಸುಳಿಯೋದಿಲ್ಲ. ಎಂಥ ದುರಂತ ಇದೆ ಅಂದರೆ, ನೀವು ನೋಡಿದಿರಿ ಮೊನ್ನೆ ಪಬ್ಲಿಕ್ ಟಿ ವಿಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಬಳಸಿ ಪೂಜೆಯನ್ನು ಮಾಡ್ತಾನಂತೆ ಒಬ್ಬ ಪುಣ್ಯಾತ್ಮ. ಹಾಂ, ಬಸವಣ್ಣವರ ಭಾವಚಿತ್ರವನ್ನು ಬಳಸಿ ವಾಸ್ತುವನ್ನು ಹೇಳ್ತಾನಂತೆ. ಬಸವಣ್ಣವರ ಭಾವಚಿತ್ರವನ್ನು ಬೆ ಬೆಳೆಸಿಕೊಂಡು ಶಾಸ್ತ್ರಗಳನ್ನು ಹೇಳ್ತಕ್ಕಂಥ ಎತ್ತುಗಡೆ ಇವತ್ತು ಆರಂಭವಾಗಿದೆ. ಯಾವುಗಳ ವಿರುದ್ಧ ಬಸವಣ್ಣವರು ಹೋರಾಟ ಮಾಡಿದರು ಅವುಗಳನ್ನೇ ಬಳಸಿಕೊಂಡು ನಮ್ಮ ನಡುವೆ ಬರ್ತಕ್ಕಂಥ ಒಂದು ಒಂದು ಫಟಿಂಗರ ಒಂದು ಗುಂಪೇ ಇದೆ. ನಾವು ನೋಡ್ತೀವಲ್ಲ, ಈ ವಾರ ತಿಥಿ ನಕ್ಷತ್ರಗಳನ್ನು ಅಲ್ಲಗಳಂಥ ಬಸವಾದಿ ಶರಣರ ಹೆಸರಿನ ಮೇಲೆ ಪಂಚಾಂಗ ಒಂದು ಹುಟ್ಟಿಕೊಂಡಿದೆ. ಬಸವೇಶ್ವರರ ಅಸಲಿ ಪಂಚಾಂಗ ಅಂತೆ, ಅಂದರೆ ನಕಲಿ ಪಂಚಾಂಗ ಮತ್ತೊಂದಿದೆಯಾ? ಎಂಥ ದುರಂತ ಇದು. ಇದನ್ನು ನಾವು ಪ್ರತಿಭಟಿಸಬೇಕು, ಇದನ್ನು ನಾವು ಅಲ್ಲಗಳೆಯಬೇಕು. ಇದನ್ನು ಮಾನಸಿಕವಾಗಿ ಬೇರು ಸಹಿತ ನಾವು ಕಿತ್ತು ಒಗೆಯದೆ ಹೋದರೆ ನಮ್ಮ ಮನೆ ಮನಸ್ಸುಗಳಲ್ಲಿ ನಮಗೆ ಗೊತ್ತಿಲ್ಲದಂತೆ ಈ ಜಾಡ್ಯ ಅಂಟಿಕೊಳ್ಳುತ್ತದೆ. ಯಾವತ್ತು ನಮ್ಮ ಮನಸ್ಸಿಗೆ ಮನಸ್ಸಿನೊಳಗಡೆ ಈ ಜಾಡ್ಯ ಪ್ರವೇಶ ಪಡೆಯುತ್ತದೋ ಅವತ್ತು ನಮ್ಮ ವಿಚಾರ ಶಕ್ತಿ ನಾಶ ಆಗ್ತದೆ. ಯಾವತ್ತು ನಮ್ಮೊಳಗಡೆ ವಿಚಾರ ಶಕ್ತಿ ಕುಂದು ವಿಚಾರ ಶಕ್ತಿಗೆ ಕುಂದುಂಟಾಗುತ್ತದೋ ಅವತ್ತು ನಮಗೆ ಅವತ್ತಿನ ದಿನ ಅವತ್ತಿನ ದಿನವೇ ನಮ್ಮ ಬೆಳವಣಿಗೆಯ ಕೊನೆಯ ದಿನವಾಗ್ತದೆ. ನಮ್ಮ ಬೆಳವಣಿಗೆ ಆಗಬೇಕಾದದ್ದು ಪ್ರಶ್ನೆಗಳಿಂದ, ನಮ್ಮ ಬೆಳವಣಿಗೆ ಆಗಬೇಕಾದ್ದು ಧೈರ್ಯದಿಂದ, ನಮ್ಮ ಬೆಳವಣಿಗೆ ಆಗಬೇಕಾದ್ದು ವಿಚಾರ ಶಕ್ತಿಯಿಂದ ಎಂಬುದನ್ನು ಯಾರು ಅರ್ಥ ಮಾಡಿಕೊಳ್ತಾರೋ ಅವರು ಮಾತ್ರ ಈ ಜಗತ್ತನ್ನು ಗೆಲ್ತಾರೆ. ಅವರು ಮಾತ್ರ ಈ ಶಿವನುಲಿಸ ಬಂದ ಪ್ರಸಾದ ಕಾಯವ ಇದು ಕೆಡದಂತೆ ಬಳಸ್ತಕ್ಕಂಥ ಸವೆ ಸವೆಯದೆ ಸವೆಸಿ ಬೆಳೆಸ್ತಕ್ಕಂಥ ಪ್ರಯತ್ನದಲ್ಲಿ ಅವರು ತೊಡಗ್ತಾರೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಇಲ್ಲಿ ವಿರಾ ವಿರಾಮ ಹೇಳ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಗೌರವದ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ. ಎಲ್ಲರಿಗೂ ಶರಣುಗಳು.